ಇಲ್ಲಿ ಆಲ್ ಮೈಕಲ್ಲಿ ಎನಿಮಿ ಮಾತಾಡ್ತಾನೆ, ಕೇಳಿಸ್ಕೊಳ್ಳಿ ಗಾಯ್ಸ್.
ಹತ್ರ ಹೋಗಿ ಆಡ್ಸು ಸಾಕು.
Awesome.
ಏಕ್ ರಾಟರ್ಸ್
अबे एक HP का मेहमान है ये, बहन का एक HP का मेहमान है, फंसा हुआ था मैं तो।
ಬ್ರೋ ನನ್ನ ಹ್ಯಾಕರ್ ಅಂತವನೆ ಬ್ರೋ ಇವನು.
वो आगे से ही मार दिया, पीछे से ही।
ESP ಹಾಕೊಂಡು ಹೊಡಿತಾ ಇದೆಯಾ ಅಂತವನೆ ಬ್ರೋ. ಫ್ರೆಂಡ್ ರಿಕ್ವೆಸ್ಟ್ ಎಷ್ಟೊಂದು ಬಂದಿದೆ ನನಗೆ.
ಹ್ಯಾಕರ್ ತರ ಹೊಡೆದ್ರೆ ಹಂಗೆ ಬ್ರೋ ಬರುತ್ತೆ.
ತಮಿಳ್ ಗೇಮರ್ YT ಯಾರು?
ಆಲ್ ಮೈಕಲ್ಲಿ ಎನಿಮಿನೂ ಹ್ಯಾಕರ್ ಅಂತಿದ್ದಾನೆ, ಟೀಮೇಟು ಬಂದು ಇಲ್ಲಿ ಹ್ಯಾಕರ್ ಅಂತಿದ್ದಾನೆ. ಯಾಕೆ ಹ್ಯಾಕರ್ ಅಂತಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಬನ್ನಿ ಗಾಯ್ಸ್, 10 ನಿಮಿಷದಲ್ಲಿ 15 ಕಿಲ್ ಹೇಗೆ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ನೋಡಿ. ಚಿಕನ್ ಡಿನ್ನರ್ ಆಗೋದು ನಮ್ಮ ತಪ್ಪುಗಳಿಂದನೇ ಮಿಸ್ ಆಗೈತೆ. ಬನ್ನಿ ಗಾಯ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.
ಬನ್ನಿ ಬನ್ನಿ ಹೊಡಿಯೋಣ ನೆಕ್ಸ್ಟ್ ಮ್ಯಾಚ್.
ಬನ್ನಿ, ಪ್ರಾಬ್ಲಮ್ ಏನಿಲ್ಲ, ಬನ್ನಿ.
ಏನ್ ಬ್ರೋ ಇದು 17 ಕಿಲ್ಲು?
ಬ್ರೋ ಲ್ಯಾಗ್ ಹೊಡಿತಾ ಇದೆ ಫೋನು, ಫಸ್ಟ್ ಟೈಮ್ ಸ್ಟ್ರೀಮ್ ಮಾಡ್ತಾ ಇರೋದಕ್ಕೂ ಅದಕ್ಕೂ.
ಯಾವ ಗ್ಯಾಪ್ ಅಲ್ಲಿ ಹೊಡೆದೆ ಎಷ್ಟು?
ಕೊಟ್ಟೆ.
ಯಾವ ಗ್ಯಾಪಲ್ಲಿ ಅಷ್ಟು ಕಿಲ್ ಹೊಡೆದಿದ್ದೀನಿ ಅಂತ ನೋಡ್ಕೊ ಬರೋರೆ ಬನ್ನಿ ಗಾಯ್ಸ್.
ಲಾಸ್ಟ್ ಟೈಮ್ ಹೇಳಿದ್ರಲ್ಲ, ಅದಕ್ಕೆ ಕೇಳ್ದೆ.
ಭಯ ಬಂದ್ಬಿಟ್ರೆ
ಏನಿಲ್ಲ, ಭಯ ಅಷ್ಟೇ ಅವ್ರು.
Awesome.
ಓಯ್ ಮುಂದೆ ಇದ್ದಾನೆ ಬ್ರೋ. ಓಯ್ ಕೆಳಗೆ ಬಿದ್ದೋದೆ ಬ್ರೋ ನಾನು. ರೆಂಡ್ರ ಲ್ಯಾಗ್ ಆಗ್ತಾ ಇದೆ ನಂದು. ಸೊಕ್ಕು ಬ್ರೋ. ಒಂದು ನಿಮಿಷ ಮೇಲೆ ಬರ್ತೀನಿ ಬ್ರೋ. ವಾಟರ್ ಸಿಗ್ತಾನೆ ಇಲ್ಲ.
ಒಂದ್ ಸೆಕೆಂಡ್ ಕವರ್ ಬೇಕು ಬ್ರೋ.
ನನ್ ಬ್ಯಾಟ ಬಾಲ್ ಯಾರೋ ಬರ್ಲ.
ಬ್ರೋ, ನಾನು ಕೆಳಗೆ ಬಿದ್ದೋಗಿದ್ದೀನಿ ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಬಂದೆ ಬಂದೆ ಬಂದೆ.
ಒಂದು ವಾಟ್ರ್ ಗನ್ ಸಿಕ್ತಲ್ಲ ಬ್ರೋ, ಸಿಕ್ತು.
ಬನ್ನಿ, ಹಾಕ್ಲ ವಾಟರ್ ಗನ್ನು? ಬನ್ನಿ ಬನ್ನಿ, ಮೇಲೆ ಹೋಗೋಣ.
ಹ್ಞೂ, ಹಾಕೊಂಡಿದ್ದೀನಿ, ಮೇಲಿದ್ದೀನಿ ನಾನು.
ಹಾಕ್ದೆ ನೋಡಿ.
ಎಲ್ಲಿದ್ದಾನೆ ರಾಜು ಬ್ರೋ?
ಇಲ್ಲೊಬ್ಬ ಇದ್ದಾನೆ.
Marked a location.
ಇಲ್ಲ.
ಹಾ.
ಅಂದ್ರೆ ಟವರಾ?
Tower tower tower.
ಏಯ್, ನಂದು ಹೆವಿ ರೆಂಡರ್ ಆಗ್ತೈತೆ ಬ್ರೋ. ಬ್ರೋ, ನನ್ನ ಕಿಲ್ ಎತ್ಬಿಟ್ಟ ಬ್ರೋ ಅವನು.
ಹೋಗೋಣ.
ಹಾಂ, ಹೋಗ್ತಾ ಇದ್ದೀನಿ.
ಇಲ್ಲಾರ ಬಂದ್ರು, ಇಲ್ಲಾರ ಬಂದ್ರು, ಇಲ್ಲಾರ ಬಂದ್ರು.
ಓ, ಇಬ್ರು ಬಂದರು ಲಾಸ್ಟ್ ವೀಕ್.
ನಮ್ಮ ಹತ್ರ ಯಾರೋ ಬಂದ್ರು.
ಒಂದು ನಿಮಿಷ ಬ್ರೋ, ಬರ್ತಾ ಇದ್ದೀನಿ ಬ್ರೋ. ಬನ್ನಿ, ಅಲ್ಲ ಹೋಗೋಣ. ನಾನು ಕಿಲ್ ಸಿಕ್ಕಿಲ್ಲ ಬ್ರೋ.
ಯಾವ ಒಂದಾ?
ಎರಡು.
ಗೊತ್ತಿಲ್ಲ ಬ್ರೋ, ಒಂದ್ ನಿಮಿಷ ಎಲ್ಲ ಹೋಗ್ತೀನಿ. ಅವನು ಎತ್ಬಿಟ್ಟಿದ್ದಾನೆ ಅನ್ಸುತ್ತೆ.
ಅಷ್ಟೇ, ಇನ್ನೂ ಇಬ್ರು ಬಂದರು.
ನೋಡಿ ಬ್ರೋ, ನಾಕಾದ.
ನೀವಾದ್ರ?
ಇಲ್ಲ ಇಲ್ಲ.
ಏ ಬ್ರೋ, ಕಿಲ್ ಇಲ್ಲ ಬ್ರೋ, ನನ್ನ ಕಿಲ್ಲೆಲ್ಲ ಯಾರು ಎತ್ಕೊಂಡ್ರು bro?
Help! Marked a location.
Bro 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 number ಯಾರಪ್ಪ ಅದು? ಹತ್ರ ಇದ್ದೇವ್ರು. ಏಮಾರ್ಬಿಟ್ಟೆ ಶಾಟ್ಗನ್ ಎತ್ಕೊಂಡು.
ಟ್ರೈಡೆಂಟ್ ಹತ್ರ ಬನ್ನಿ ಬ್ರೋ.
ಕರೆಕ್ಟು, ಟ್ರೈಡೆಂಟ್ ಇತ್ತು.
ಏನ್ ಮಾತಾಡಲ್ಲ, ಏನ್ ಮಾತಾಡ್ತಾ ಇದ್ದಾನೆ?
Awesome.
ಬನ್ನಿ ಬ್ರೋ, ಎತ್ತಾನ ರೀಕಾಲ್.
ಎತ್ತಿದ್ದೇನೆ ಎತ್ತಿದ್ದೇನೆ ನಾನು, ಬನ್ನಿ ರಿಸೀವ್ ಮಾಡ್ಕೊಳ್ಳಿ.
ಒಂದ್ ನಿಮಿಷ, ನಾನು ಕವರ್ ಕೊಡಿ, ಅಲ್ಲಿ ಯಾರಿಗೂ ಬಿಡ್ಬೇಡಿ, ನಾನು ಬರ್ತಾ ಇದ್ದೀನಿ.
ನಿಮ್ ಲಕ್ಕು ಇರತ್ತೆ, ಕವರ್ ಎಷ್ಟಾಗುತ್ತೆ ಅಷ್ಟು ಕೊಡ್ತೀವಿ. MG3 ಇದೆ.
ಅನ್ಸುತ್ತೆ ಇದೆಯಾ? ಎಲ್ಲಿದೆ?
ಅದೇ ಇದಲ್ಲಿ ಇದೆ ಬ್ರೋ.
ಎತ್ಕೊಂಡ್ಬಿಟ್ಟಿದಾರ ಬ್ರೋ? ಟೊಮೊಟೊ.
ಪಿಕ್ ಮಾಡ್ತೇನೆ. MG3ಗೆ ಸ್ಪೆಲ್ಲಿಂಗ್ ಎಲ್ಲಿ ಬ್ರೋ?
ರಾಜು ಬ್ರೋ ಎತ್ಕೋ ಬಾ, ನೀನು ಬೇಗ ಎತ್ಕೋ.
ನನ್ನನ್ನು ಶೂಟ್ ಮಾಡುತ್ತಿದ್ದಾರೆ.
SMR
Bro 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 bro, cover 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 cover.
ಎತ್ಕೋ, ನೆನ್ಪಾಡಿದೆ bro. Cover ಏನಂತೆ
ಯಾರಿಲ್ಲ, ಬನ್ನಿ ಬ್ರೋ.
ಬ್ರೋ? ಟವರ್ಗೆ ಹೋಗೋಣ, ಇಲ್ಲಿದ್ದಾರೆ.
ಯಾರು ಇದ್ರೆ cover.
Watch out!
ಹಾ, ಒಬ್ಬ ಓಡ್ತಾನೆ, ಇರಿ ಇರಿ, ಕಾಣಿಸ್ದ ಅವನು.
ಇಲ್ಲಿ ಮಾರ್ಕ್ ಮಾರ್ಕ್. ಹೋಗೋಣ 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 ಹೋಗೋಣ.
ನೈಸ್, ಎಸ್ ಬ್ರೋ. ಅದ್ನ 10 ಜನ ಹತ್ರ ಹತ್ರ ಇದಾರೆ ಬ್ರೋ.
ಎಲ್ಗ್ ಹೋಗ್ತಾ ಇದೀರಿ ಹೇಳ್ಬಿಟ್ಟು ಹೋಗಿ, ನಾನು ಬರ್ತೀನಿ.
ಎಲ್ಲಿ ಕುತ್ಕೊಂಡಿದ್ದಾರೆ ಗೊತ್ತಿಲ್ಲ.
Tower tower tower
Marked a location.
Tower ಕೆಳಗಡೆ ಇದಾರೆ. ನಾನು ಕೆಳಗಡೆ ಇದ್ದೀನಿ, ಬನ್ನಿ.
ಕೆಳಗಡೆ ನಾಕ್ ಆಗಿದೆ ಅನ್ಕೋತೀನಿ ನಾನು. ಕೆಳಗಡೆ ಇದ
ಪಾಪ ಬ್ರೋ. ಇದು ಎನಿಮಿನ ಇಲ್ಲ.
ಬ್ರೋ? ಬ್ರೋ ಬನ್ನಿ ಮೇಲೆ ಹೋಗೋಣ ಹಾಗೆ.
ಆ ಕಡೆ ಇದಾರೆ, ಹೋಗೋಣ.
ಹಾಂ ಬನ್ನಿ, ಫಸ್ಟ್ ಮೇಲೆ ಹೋಗೋಣ, ಸ್ಪಾಟ್ ಮಾಡೋಣ ಫಸ್ಟ್ ಎಲ್ಲಿದ್ದಾರೆ ಅಂತ.
ಮೇಲಂದ್ರೆ
ಇಲ್ಲ ಇಲ್ಲ, ಟವರ್ ಮೇಲೆ.
ಬ್ರೋ, ಈ ಬಿಲ್ಡಿಂಗ್ ಅಲ್ಲಿ ಇದಾರೆ.
Watch out!
ಲಾಸ್ಟ್ ಕಿಡ್ ನೀವು ಒಬ್ಬರೇ ಹೋಗಬೇಡಿ, ನೀವು ಒಬ್ಬರೇ ಹೋದ್ರೇ ರಿಸ್ಕ್ ಆಗೋದು.
ಹಾ.
ಬರ್ತೀನಿ ರೀ ಇವಾಗ ಅಲ್ಲಿಗೆ ನಾನು ಬರ್ತೀನಿ.
ಬನ್ನಿ, ನಾನು ನಿಮ್ಗೆ ವೇಟಿಂಗ್ ಅಲ್ಲಿ ಇದ್ದೇನೆ.
ಒಂದು ನಿಮಿಷ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. ಇರೋದೇ ಇನ್ನಿಬ್ರು, ಆರಾಮಾಗಿರಿ. ಏನೋ ಗ್ಲಿಚ್ಚಿದು, ಐಪ್ಯಾಡ್ ವ್ಯೂ ಆಗೋಯ್ತು ನಂದು.
ಹೌದಾ?
ಇನ್ನೊಬ್ಬ ಬಂದ, ಐಪ್ಯಾಡ್ ವ್ಯೂ ಆಗ್ಬಿಟ್ಟೆ. ಓಕೆ, ನೀರ ಹತ್ರ. ಓ ಬ್ರೋ, ಅಲ್ಲಿ ನೀವು ಹೇಳಿದ್ರಲ್ಲ, ಮಾರ್ಕ್ ಮಾಡಿದ್ರಲ್ಲ, ಅಲ್ಲಿ ಮೇಲಿದ್ದಾರೆ. ಬನ್ನಿ ಹೋಗೋಣ, ಬನ್ನಿ ಬನ್ನಿ ಬನ್ನಿ. ಲಾಸ್ಟ್ ಕಿಡ್ ನಾನು ಬರ್ತೇನೆ ಬನ್ನಿ.
ಎಲ್ಲಿ ಮಾರ್ಕ್ ಮಾಡಿ ಫಸ್ಟ್, ನಾನು ಬರ್ತೀನಿ.
ಅದೇ ಅದೇ ಇಲ್ಲಿ ಮೇಲೆ ಕುತ್ಕೋತಾರಲ್ಲ ಬ್ರೋ.
ಲಾಸ್ಟ್ ಅಲ್ಲ
ಹ್ಞೂ, ಕೆಳಗೆ ಬಿದ್ದಿದ್ದಾನೆ.
ಹೊಡೀರಿ ಹೊಡೀರಿ ಅವನಿಗೆ, ತಪ್ಪಿಸ್ಕೊಳಕ್ ಬಿಡಬೇಡಿ ಅವನ್ನ.
ಎಲ್ ಬ್ರೋ?
ನಂಬರ್ 3 ಹೋದ್ರು ನೋಡಿ, ರಾಜು ಬ್ರೋ ಹೋದ್ರು. ನನ್ ಕಿಲ್ಲ ಅದು.
ಗೊತ್ತಿಲ್ಲ ಯಾರ್ದೋ ಕಿಲ್ ಸೆಕ್ಯೂರ್ ಮಾಡಿದೆ
ಓಕೆ, ನಂದೇ ಕಿಲ್ಲು. ಇನ್ನು ಮಿಕ್ಕಿದವ್ರು ಎಲ್ಲಿದ್ದಾರೆ? ಇನ್ನೂ ಇಷ್ಟೊಂದು ಜನ ಬಂದ್ಬಿಟ್ರು.
ಗೊತ್ತಿಲ್ಲ.
Reply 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 non pick bro, ಹೇಳಿ ಬ್ರೋ. ಆ ಡ್ರಾಪ್ ಹಿಡಿದ್ಬಿಟ್ಟಿದ್ನಲ್ಲ ಬ್ರೋ, ಅದಕ್ಕೆ ರಿಪ್ಲೈ ಕೊಡೋಕ್ಕಾಗಲಿಲ್ಲ. ಬನ್ನಿ ಬ್ರೋ, ಬನ್ನಿ ಬ್ರೋ, ಸೆಂಟ್ರಿಗೆ ಹೋಗೋಣ. ವಾಟರ್ ಗನ್ ಯೂಸ್ ಮಾಡ್ಕೊ ಬನ್ನಿ ಫಾಸ್ಟಾಗಿ. ಸೆಂಟ್ರಲ್ಲಿ ಇದ್ದಾರೆ,
ರೀ
ಟವರಲ್ಲಿ ಇದ್ದಾರೆ ಅನ್ಕೋತೀನಿ ಮೇ ಬಿ.
ಹೋಗೋಣ
ಹಾಂ, ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ನಾನು ಸೆಂಟ್ರಿಗೆ ಬಂದೆ. ಊಟ ಆಯಿತು ಬ್ರೋ, ಬರಲಿ.
ಬ್ರೋ. ಇವಾಗ ನೀರ್ ಬರುತ್ತೆ, ನೀರ್ ಬಂದ್ಬಿಡ್ತು ಎಲ್ಲಿ ಅಷ್ಟಿಗೆ
ಬ್ರೋ, ನೀರ್ ಬಂದಿಲ್ಲ,
ನೀರು ಬಂತು, ನೀರು ಬಂತು, ನೀರು ಬಂತು.
ಬಂತು.
ಇವಾಗ ಬಂತು.
ಎಕ್ಸಿಟ್ ಆಗೋಣ ಬನ್ನಿ, ಟೈಮ್ ವೇಸ್ಟ್ ಮಾಡೋದ್ ಬೇಡ bro.
Wait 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 wait
ಟಕ್ ಟಕ್ ಅಂತ ಒಂದು team kill ಒಂದು 50 ಎತ್ ಬಿಡೋಣ.
wait wait. ಇಲ್ಲಿ ಇಬ್ಬರಿದ್ದಾರೆ, ಎಲ್ಲಿದ್ದಾರೆ ಗೊತ್ತಿಲ್ಲ.
ಇಲ್ಲಿ ಕೆಳಗಡೆ ಏ ನನ್ನ ಹೊಡಿತಾವನೆ, ನನ್ನ ಹೊಡಿತಾವನೆ, ಸಾವೆ ಹೋಗ್ತಾನೆ ಹೋಗ್ತಾನೆ, ಬಿಡ್ಬೇಡ ಅವನು.
ಇಲ್ಲಿ ಇಲ್ಲಿ
ನಾವ್ ಎಕ್ಸಿಟ್ ಆಗೋಣ ಬನ್ನಿ ಬ್ರೋ. ನೀನು ಇದು ಮಾಡ್ಕೊಂಡು ಹೋಗೋದು ಟೈಮ್ ವೇಸ್ಟ್.
ಎಲ್ಲಿದ್ದಾನ ಅವನು? ಎಲ್ಲಿದ್ದಾನ ಅವನು? ಎಲ್ಲಿದ್ದಾನೆ?
ನನ್ ಮುಂದೆ, ನಮ್ ಮುಂದೆ ನಂಬರ್ 3 ಮತ್ತೆ ನಂಬರ್ 2 ಹತ್ರ.
ಓಕೆ, ಹಚ್ಕೋ ಹಚ್ಕೋ ನನ್ನ ಟೊಮೊಟೊ, ಹಚ್ಕೋ ನನ್ನ.
ಬ್ರೋ ಬ್ರೋ ಅವ್ನ್ ಬೋಟ್ ಹತ್ರ ಹೋಗಿದ್ರೆ ಅವ್ನ್ ಕುತ್ಕೊಂಡು ಹೊಟ್ಬಿಡ್ತಾನೆ.
ಏನಾಯ್ತು ಬ್ರೋ? ಎಲ್ಲಿ ನೋಡಿದ್ರು?
ಬ್ರೋ ರಿವೈವ್ ಮಾಡ್ಕೊಳ್ಳಿ ಬ್ರೋ.
Team ಎಲಿಮಿನೇಟೆಡ್.
ಸ್ಮೋಕ್ ಹಾಕ್ಬಿಟ್ಟೈತೆ ಅವ್ನು.
Hello Yumi bro.
ಒಂದು ನಿಮಿಷ ಬ್ರೋ.
ನಾಕ್ ಮಾಡಿ ನಾನು ಸೆಕ್ಯೂರ್ ಮಾಡ್ತೀನಿ.
ಬ್ರೋ ಹತ್ಬೇಕು ಲಾಸ್ಟ್ಗೆ, ಗೆಟಿನ್ ಆಗಬೇಕು, ಟೈಮ್ ಮುಗಿತಾ ಇದೆ.
ಅವ್ರ ಆ ಕಡೆ ಹೋಗ್ತಾ, ಅವ್ರ ಆ ಕಡೆ ಹೋಗ್ತಿದಾರೆ, ಅವ್ರ ಆ ಕಡೆ ಹೋಗ್ತಾ ಇದಾರೆ ಬ್ರೋ.
ಅಂತ ಬರೋ ಬಿಡೋ ಬಿಡೋ ಬಿಡೋ.
ಬಿಡಿ ಬಿಡಿ, ಅವ್ರ ಹತ್ರ ಹೋಗೋಣ.
ಇಲ್ಲ
ಕ್ಲೋಸ್ ಹೋಗೋಣ. ಯೂಮಿ ಯಾರ್ ಲೈಫ್ ನೋಡಿ ಸ್ವಲ್ಪ.
ಬ್ರೋ, ನಮ್ಮ ಹತ್ರ ಇದಿಲ್ಲ ಬ್ರೋ, ನಾವು ಬ್ಯಾಕ್ ಹೊಡಿಬೇಕು ಸ್ವಲ್ಪ.
ನೋಡ್ದೆ, ಅದನ್ನೇ ನೋಡ್ಬಿಟ್ಟು ಇದ್ ಮಾಡ್ದೆ.
Watch out!
Close ಹೊಡೆಯೋಕ್ಕಾಗಲ್ಲ, 3 drop ಇದೆ ಇಲ್ಲಿ ನಿಂತ್ಕೊಂಡ್ರೆ ವೇಸ್ಟ್.
ಬ್ರೋ, ಒಂದೇ ಒಂದ್ ನಿಮಿಷ. ಮನೇಲಿ ಇದು ಡೋರ್ ನಾಕ್ ಮಾಡ್ತಾರೆ.
ನಾವು ಬ್ಯಾಕ್,
ನಾನು ಗಾಡಿದಲ್ಲಿ ಕೂತ್ಕೊಂತೇನೆ, ಸ್ವಲ್ಪ ನೋಡ್ಕೊಳ್ಳಿ ಒಂದ್ ನಿಮಿಷ. ಏನಂತ ಕೇಳ್ಬಿಟ್ಟು
ಕೊಡಿ.
ನಾನು ಇಲ್ಲಿ ಬ್ಯಾಕ್ ಹೊಡಿತಾ ಇದ್ದೀನಿ, ಸ್ವಲ್ಪ ಬನ್ನಿ ಎಲ್ಲರೂ. ಫ್ಯೂಲ್ ಇಲ್ಲ, ಫ್ಯೂಲ್ ಇಲ್ಲ, ಫಿಶಲ್ಲಿ ಫ್ಯೂಲ್ ಇಲ್ಲ, ಫ್ಯೂಲ್ ಇಲ್ಲ.
ಬ್ರೋ, ನೀವು ಓಡಿಸಿ ಬ್ರೋ, ಒಂದೇ ನಿಮಿಷ. ಅವ್ರನ್ನ ಫಾಲೋ ಮಾಡಿ ಬನ್ನಿ
ಏ ಅವ್ನು ಹೊಡೀರಿ, ಅವ್ನು ಹೊಡೀರಿ, ಏ ಅವ್ನು ಹೊಡಿ.
Watch out! Marked a location.
ತಾಯಿನ ಸೂಳೆ ಮಗ.
ಬ್ರೋ. ಕಡ್ದ್ರು ಮನೇಲಿ, ಅದಕ್ಕೆ ಬ್ರೋ.
ನಾವು ನೋಡ್ದ ಬ್ರೋ, 17
ಬ್ರೋ, ನಾನು ಹೋದೆ, ನಾನು ಹೋದೆ.
ಇದಾನೆ.
17 ಕಿಲ್ ಮಾಡಿದೆ ಬ್ರೋ.
ಮನೇಲಿ ಕಡ್ದಿರು ಬ್ರೋ, ನಾನೇನ್ ಬ್ರೋ ಮಾಡ್ಲಿ?
ಇಲ್ಲ, ನಿಮ್ದೇನು ಪ್ರಾಬ್ಲಮ್ ಇಲ್ಲ.
ಛಾ, ಈ ಟೈಮಲ್ಲೇ ಏನಾದ್ರು ಒಂದ್ ಮಾಡ್ತಾ ಇರ್ತಾರೆ ಬ್ರೋ.
17 ಕಿಲ್ ಮಾಡಿದ್ದಾನೆ ಬ್ರೋ.
ಬನ್ನಿ ಬನ್ನಿ, ಹೊಡಿಯೋಣ ನೆಕ್ಸ್ಟ್ ಮ್ಯಾಚ್.
ಬನ್ನಿ, ಪ್ರಾಬ್ಲಮ್ ಏನಿಲ್ಲ, ಬನ್ನಿ.
ಕೊನೆ ತನಕ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಇಲ್ಲಿ ತನಕ ಅಂದರೆ ನಿಮಗೆ ವೀಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸಂಜೆ ಒಂದು 7, 7:30 ಹಂಗೆ ಲೈವ್ ಸ್ಟ್ರೀಮ್ ಸ್ಟಾರ್ಟ್ ಮಾಡ್ತೀನಿ. ನೀವು ಅಲ್ಲಿ ನನ್ನ ಲೈವ್ ಸ್ಟ್ರೀಮ್ ಗೇಮ್ ಪ್ಲೇನ ನೋಡ್ಬೋದು. ಸ್ಲಾಟ್ಸ್ ಖಾಲಿ ಇರುತ್ತೆ, ಆರಾಮಾಗಿ ರ್ಯಾಂಡಮ್ ಬರ್ತೀನಿ ಅಂದರೆ ಯಾರು ಬೇಕಾದ್ರೂ ಬರ್ಬೋದು, ಜೊತೇಲಿ ಆಡೋಣ. ಫಸ್ಟ್ ಟೈಮ್ ನಾನು ಇದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಾದ್ರು ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಮೈಕ್ ಒಂದು ಪ್ರಾಬ್ಲಮ್ ಇದೆ ಗೊತ್ತು, ಸ್ವಲ್ಪ ದಿನ ಅಪ್ಡೇಟ್ ಮಾಡ್ಕೋತೀನಿ. ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಗೈಸ್. ಫಸ್ಟ್ ಟೈಮ್ ನನ್ನ ಚಾನಲ್ ಕ್ರಿಯೇಟ್ ಮಾಡಿ ಇದು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ರೆಸ್ಪಾನ್ಸ್ ಹೇಗಿರುತ್ತೆ ನೋಡ್ತೀನಿ. ಡೈಲಿ ವೀಡಿಯೋಸು ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you so much guys.